ವೀಕ್ಷಕರೇ ಎನ್ಸಿಐ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ಪಿಎಚ್ ನಾಯ್ಕೋಡಿ ಡ್ರಗ್ಸ್ ಕೇಸ್ ಸಿಬಿಐ ತನಿಖೆಗೆ ಆಗ್ರಹಿಸಿದ ಮಾಜಿ ಶಾಸಕ ದತ್ತಾತ್ರಯ್ ಪಾಟೀಲ್ ರೈ ಹೌದು ವೀಕ್ಷಕರೇ ಮೊನ್ನೆಯಷ್ಟೇ ಪಕ್ಕದ ರಾಜ್ಯ ಮಹಾರಾಷ್ಟ್ರದ ಡ್ರಗ್ಸ್ ಕೇಸ್ನಲ್ಲಿ ಆರೋಪಿಯಾದ ಲಿಂಗರಾಜ್ ಕಣ್ಣಿ ಬಂಧಿಸಿದ್ದು ಬಂಧಿತರಾದ ಲಿಂಗರಾಜ್ ಕಣ್ಣಿಯವರನ್ನು ಕಲಬುರ್ಗಿ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದು ಅವರ ಹೆಸರಿನಲ್ಲಿ ಆಗಿರುವಂತಹ ಪ್ರಕರಣದ ತನಿಖೆಯನ್ನು ಸಿಬಿಐಗೆ ವಹಿಸಬೇಕು ಎಂದು ಮಾಧ್ಯಮದ ಮೂಲಕ ಆಗ್ರಹಿಸಿದರು ಹಾಗೆ ಕೇವಲ ಆರು ತಿಂಗಳಿನಲ್ಲಿ ಸುಮಾರು ಅರವತ್ತು ಪ್ರಕರಣಗಳಿಗಿಂತ ಹೆಚ್ಚು ಕೇಸುಗಳು ದಾಖಲೆಯಾಗಿದ್ದು ಇದನ್ನು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಸಿಬಿಐ ತನಿಖೆಗೆ ಪ್ರಕರಣ ವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಎಂದು ತಿಳಿಸಿದರು ವರದಿ ಜಿಲ್ಲಾ ವರದಿಗಾರರು ಮೈಬಿ ಸಾಬ್ ಮನಗೂಳಿ ಸಂಬಂಧಪಟ್ಟಂತ ಪ್ರಕರಣ ಇವತ್ತು ದಾಖಲಾಗಿರುವಂತದ್ದು ಅದರಲ್ಲಿ ದಕ್ಷಿಣ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸಿನ ಅಧ್ಯಕ್ಷ ಆದಂತ ಲಿಂಗರಾಜ್ ಅವರು ಅವರ ಹೆಸರಿನಿಂದ ಆಗಿರುವಂತಹ ಈ ಪ್ರಕರಣಕ್ಕೆ ಇವತ್ತು ಸರಿಯಾದಂಥ ತನಿಖೆ ಆಗಬೇಕು ಮತ್ತು ಆ ತನಿಖೆಯನ್ನು ಸಿ ಬಿ ಐಗೆ ವಹಿಸಬೇಕು ಅಂತ ಹೇಳಿ ಇವತ್ತು ನಾವು ಆಗ್ರಹ ಮಾಡಿ ಇವತ್ತು ಪತ್ರಿಕಾ ಪತ್ರಿಕಾಗೋಷ್ಠಿಯನ್ನ ನಡೆಸಿರುವಂಥದ್ದು ಇದರಿಂದ ಕಲಬುರಗಿಯ ಯುವಕರು ಈ ಗಾಂಜಾ ಪ್ರಕರಣ ಮತ್ತು ಡ್ರಗ್ಸ್ ಪ್ರಕರಣ ಕೇವಲ ಆರು ತಿಂಗಳಲ್ಲಿ ಸುಮಾರು ಅರವತ್ತಕ್ಕಿಂತ ಹೆಚ್ಚು ಪ್ರಕರಣಗಳು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ದಾಖಲಾಗಿರುವಂಥದ್ದು ಹಿಂದೆ ಒಂದು ವರ್ಷ ಆದರೆ ಒಂದು ಹತ್ತು ಹದಿನೈದು ಕೇಸ್ ಸಿಗ್ತಾ ಇರಲಿಲ್ಲ ಆದರೆ ಕೇವಲ ಆರು ತಿಂಗಳಲ್ಲಿ ಇವತ್ತು ಅರವತ್ತಕ್ಕಿಂತ ಹೆಚ್ಚು ಕೇಸ್ಗಳು ಪ್ರಕರಣಗಳು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ದಾಖಲಾಗೋದ್ರಿಂದ ಇದು ಬಹಳ ವ್ಯಾಪಕವಾಗಿ ಈ ಡ್ರಗ್ಸು ಮತ್ತು ಗಾಂಜಾ ಏನು ನಮ್ಮ ಕಲಬುರಗಿನಲ್ಲಿ ನಗರದಲ್ಲಿ ಭಾಳ ವ್ಯಾಪಕವಾಗಿ ಇವತ್ತಿನ ದಿವಸ ಹಡ್ತಾ ಇರುವುದರಿಂದ ಇವತ್ತು ಇದನ್ನು ಈ ತನಿಖೆಯನ್ನು ಸಿ ಬಿ ಐಗೆ ವಹಿಸಬೇಕು ತಕ್ಷಣದಲ್ಲಿ ಪೊಲೀಸ್ ಇಲಾಖೆ ಭಾಳಷ್ಟು ಕ್ರಮವನ್ನು ವಹಿಸಿ ನಮ್ಮ ಯುವಕರ ಭವಿಷ್ಯ ಯಾಕಂತಂದರೆ ಯುವಕರು ಇದರಿಂದ ಭಾಳಷ್ಟು ಇದರ ಮೊರೆ ಹೋಗಿ ಇವತ್ತು ತಮ್ಮ ಜೀವನವನ್ನು ಬದುಕನ್ನು ಹಾಳು ಮಾಡ್ಕೊತಾ ಇದ್ದಾರೆ ಹೀಗಾಗಿ ಇದನ್ನು ಈ ಪ್ರಕರಣವನ್ನು ಸಿ ಬಿ ಐಗೆ ವಹಿಸಬೇಕು ಮತ್ತು ಇದರ ಹಿಂದೆ ಯಾರ್ಯಾರು ಇದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಹೇಳಿ ನಾವು ಆಗ್ರಹವನ್ನು ಮಾಡ್ತೇವೆ